ಸರಗೂರು ತಾಲೂಕು ಕಚೇರಿಯ ಆವರಣದಲ್ಲಿ ಸೋಮವಾರದಂದು ನಡೆದ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ವತಿಯಿಂದ ವಿಶ್ವಕರ್ಮ ಸಮಾಜದ ಮುಖಂಡರು ತಹಸೀಲ್ದಾರ್ ಜೊತೆಗೂಡಿ ಅಮರಶಿಲ್ಪಿ ಜಕಣಾಚಾರಿಯವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಉಪನ್ಯಾಸಕ ಸಿದ್ದಲಿಂಗ ಸ್ವಾಮಿ ಅವರು ಮಾತನಾಡಿ, ಹೊಯ್ಸಳ ಅರಸ ವಿಷ್ಣುವರ್ಧನ ಮತ್ತು ರಾಣಿ ಶಕುಂತಲಾ ದೇವಿಯವರ ಆಶಯದಂತೆ ಬೇಲೂರು ಚೆನ್ನಕೇಶವ ದೇವಾಲಯದ ನಿರ್ಮಾಣ ಜವಾಬ್ದಾರಿಯನ್ನು ಜಕಣಾಚಾರಿ ವಹಿಸಿಕೊಂಡರು. ಅದು ದೇವಾಲಯವಾಗದೆ ಅಪರೂಪದ ಕಲಾಕೃತಿಯಾಗಿ ನಿರ್ಮಿಸಲು ತನ್ನ ಜೀವನವನ್ನೇ ಮುಡಿಪಾಗಿಟ್ಟರು ಎಂದು ಹೇಳಿದರು.
ಬಂಡೆಗಳಿಗೆ ಒಂದು ಅಮೂರ್ತ ರೂಪ ಇರತಕ್ಕಂಥದಕ್ಕೆ ಮೂರ್ತ ರೂಪವನ್ನ ಕೊಡ್ತಕ್ಕಂತಹ ಒಂದು ಶಿಲ್ಪ ಕಲಾ ಪ್ರೌಢಿಮೆಯನ್ನ, ಶಿಲ್ಪ ಪ್ರಾವೀಣ್ಯತೆಯನ್ನ ಜನಸಾಮಾನ್ಯರಿಗೆ ಪರಿಚಯಿಸುವಲ್ಲಿ ಒಂದು ಪ್ರಮುಖವಾದಂತಹ ಪಾತ್ರವನ್ನ ನಮ್ಮ ಅಮರಶಿಲ್ಪಿ ಜಕಣಾಚಾರ್ಯ ನೀಡಿದ್ರು ಅಂತ ಹೇಳ್ಬೋದು. ಯಾಕೆಂತಂದ್ರೆ ಈ ಒಂದು ಅಮೂರ್ತವಾಗಿರ್ತಕ್ಕಂಥ ಶಿಲ್ಪ ಅಂತಂದ್ರೆ ಆ ಬಂಡೆ ಇರ್ತದೆ, ಅದಕ್ಕೆ ಸಾವಿರಾರು ಉಳಿಪೆಟ್ಟನ್ನ ಕೊಟ್ಟು ಅದನ್ನ ಒಂದು ವಿಗ್ರಹ ಮಾಡ್ತಾರೆ. ಆ ವಿಗ್ರಹವನ್ನ ದೇವಾಲಯದಲ್ಲಿ ಇಟ್ಟು ಪೂಜೆ ಮಾಡ್ತೀವಿ, ನಾವೆಲ್ಲ ಹೋಗಿ ನಮಸ್ಕಾರ ಮಾಡ್ತಾ ಇರ್ತೀವಿ. ಇವತ್ತು ಹೋಗಿ ನಾವೆಲ್ಲ ನಮಸ್ಕಾರ ಮಾಡ್ಬೋದು, ನಮ್ಗೆ ವಿದ್ಯೆ ಬುದ್ಧಿ ಐಶ್ವರ್ಯ ಎಲ್ಲ ಕೊಡು ಅಂತ ಹೇಳ್ಬೋದು. ಆದ್ರೆ ಇಂದಿನ ಪರಿಶ್ರಮವನ್ನು ನಾವು ಗಮನಿಸಿದಾಗ ಆ ಬಂಡೆ ಇದ್ದದನ್ನು ಹೇಗೆ ವಿಗ್ರಹ ಮಾಡಿದ್ರು ಅಂತಂದ್ರೆ ಅದು ಕಲಾಕಾರರಿಗೆ ಮಾತ್ರ ಸಾಧ್ಯ. ಅಂತ ಸಾಲಿನಲ್ಲಿ ಜನಸಾಮಾನ್ಯರಿಗೆ ವಿಗ್ರಹ ರೂಪವನ್ನು ಕೊಟ್ಟು ವಿಶ್ವಕ್ಕೆ ವಾಸ್ತುವನ್ನ ಪರಿಚಯವನ್ನ ಮಾಡ್ತಕ್ಕಂಥವ್ರು ನಮ್ಮ ಅಮರಶಿಲ್ಪಿ ಜಕಣಾಚಾರ್ಯ ಅಂತ ಹೇಳ್ಬೋದು. ಬಹಳ ಹೆಮ್ಮೆ ಅಂತ ಹೇಳ್ಬೋದು. ಏಕೆ ಅಂತಂದ್ರೆ ಆ ಕೈದಾಳ ಮತ್ತೆ ಹೇಗೆ ಕ್ರೀಡಾಪುರ ಇವೆರಡರ ಅವಿನಾಭಾವ ಸಂಬಂಧವನ್ನು ನಾವು ಗಮನಿಸಿದಾಗ ಇವರ ಒಂದು ದೇವಾಲಯವನ್ನ ನಿರ್ಮಾಣ ಮಾಡಬೇಕು ಅಂತಂದ್ರೆ ಅಂದಿನ ಕಾಲಾವಧಿಯಲ್ಲಿ 20ರಿಂದ 25 ವರ್ಷಗಳಾಗ್ತಾ ಇತ್ತು. ಬಹುಶಃ ಚಿಂತನೆ ಮಾಡಿ. ಏಕೆ ಅಂತಂದ್ರೆ ಇವತ್ತೆಲ್ಲ ಮಾಡರ್ನೈಸ್ ಆಗ್ಬಿಟ್ಟಿದೆ, ಇವತ್ತೇನೋ ಅಪ್ಡೇಟ್ ಆಗ್ಬಿಟ್ಟಿದೆ ಪ್ರಪಂಚ. ಆದ್ರೆ ಅಂದಿನ ಕಾಲಾವಧಿಯಲ್ಲಿ ಯಾವುದೇ ಮಾಡರ್ನೈಸ್ ಇರಲಿಲ್ಲ, ಯಾವುದೇ ಆಧುನಿಕ ಯಂತ್ರೋಪಕರಣಗಳಿರಲಿಲ್ಲ. ಆದ್ರೂ ಸಹ ತಮ್ಮ ಕೈಗಳಿಂದ, ಕೈಗಳ ಚಾತುರ್ಯದಿಂದ ಜನಸಾಮಾನ್ಯರನ್ನ ಆಕರ್ಷಿಸುವಂತ ಶಿಲ್ಪಕಲೆಯನ್ನ ಪರಿಚಯ ಮಾಡಿದವರು ಯಾರಪ್ಪ ಅಂತಂದ್ರೆ ಅಮರಶಿಲ್ಪಿ ಜಕಣಾಚಾರ್ಯ ಅಂತ ಹೇಳ್ಬೋದು. ಬಹುಶಃ ಸಾರ್ವಜನಿಕ ಬಂಧುಗಳೇ, ನಾವು ಎಲ್ಲಾದ್ರೂ ಹೋದಾಗ ಬೇಲೂರು ಮತ್ತೆ ಹಳೆಬೀಡನ್ನ ನೋಡಿದಾಗ, ಅವರ ಕಲಾ ಚಾತುರ್ಯವನ್ನ ನೋಡಿದಾಗ ಕಲ್ಲಿನಲ್ಲಿ ಹೂವನ್ನ ಅರಳಿಸ್ತಕ್ಕಂಥ ಕಲಾ ಪ್ರೌಢಿಮೆ ಯಾರಿಗಿತ್ತು ಅಂತಂದ್ರೆ ಅಮರಶಿಲ್ಪಿ ಜಕಣಾಚಾರ್ಯಗೆ ಅಂತ ಹೇಳ್ಬೋದು. ಏಕೆಂದ್ರೆ ಒಂದು ನಾಣ್ಣುಡಿ ಇದೆ, ಬೇಲೂರನ್ನ ಒಳಗಡೆ ನೋಡು, ಹಳೆಬೀಡನ್ನ ಹೊರಗಡೆ ನೋಡು ಅಂತ. ಏಕೆಂತಂದ್ರೆ ಹೊರಗಡೆ ನೋಡಿದಾಗ ಅಲ್ಲಿರ್ತಕ್ಕಂಥ ಕಲಾ ವೈಷಮ್ಯ, ಕಲಾಕೃತಿಗಳು ಬಹಳ ಸುಂದರವಾಗಿದೆ. ನಾವು ಹೇಳ್ಬಿಡ್ತೀವಿ ಬಹಳ ಸೋ ಬ್ಯೂಟಿಫುಲ್ ಅಂತ ಹೇಳ್ಬಿಡ್ತೀವಿ. ಆದ್ರೆ ಬ್ಯೂಟಿಫುಲ್ ಸುಂದರ ಅಂತ ಹೇಳೋದು ಸುಲಭ, ಅದನ್ನ ಕಾರ್ಯರೂಪಕ್ಕೆ ತರತಕ್ಕಂಥ ಪ್ರಕ್ರಿಯೆಯಲ್ಲಿ ಶಿಲ್ಪಿಗಳು ಬಹಳ ವರ್ಷಾನುಗಟ್ಲೆ ಕಾಲವನ್ನ ತೆಗೆದುಕೊಂಡು ಇವತ್ತು ಬೇಲೂರು ಹಳೆಬೀಡು ಒಂದು ಪವಿತ್ರವಾದಂತ
ತಹಸೀಲ್ದಾರ್ ರುಕಿ ಬೇಗಂ ಮಾತನಾಡಿ, ಕರ್ನಾಟಕದ ಇತಿಹಾಸವನ್ನು ಕಲೆ ಮತ್ತು ವಾಸ್ತುಶಿಲ್ಪದಿಂದ ಶ್ರೀಮಂತಗೊಳಿಸಿದ ಇಂತಹ ಮಹಾಶಿಲ್ಪಿಯನ್ನು ಸ್ಮರಿಸುವ ಮೂಲಕ ಇತಿಹಾಸದ ಎಲ್ಲ ಶಿಲ್ಪಕಾರರಿಗೂ ಗೌರವಿಸುತ್ತಿದೆ. ಜಕಣಾಚಾರಿ ಅವರು ತಮ್ಮ ಇಡೀ ಜೀವನವನ್ನು ಶಿಲ್ಪಕಲೆಯ ಕೆತ್ತನೆಯಲ್ಲಿ ತೊಡಗಿಸಿಕೊಂಡಿದ್ದರು ಎಂದರು.
ಈ ಸಂದರ್ಭದಲ್ಲಿ ಟೌನ್ ಅಧ್ಯಕ್ಷ ನಟರಾಜು, ಯಜಮಾನರಾದ ಮಂಜುನಾಥ್, ಟೌನ್ ಉಪಾಧ್ಯಕ್ಷ ಸಂತೋಷ್ ಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸಂದರ್ಭದಲ್ಲಿ ಮಗ ತನ್ನ ತಂದೆಯನ್ನ ಹುಡುಕ್ಲೇಬೇಕು ಅನ್ನೋಂಥ ಒಂದು ಕಾರಣಕ್ಕೋಸ್ಕರನೇ ಅವರು ಸಹ ಶಿಲ್ಪಕಲೆಯನ್ನ ಕಲಿತಾರೆ. ಅದು ಏನ್ ಹೇಳ್ತಾರೆ ಅಂದ್ರೆ ರಕ್ತಗತವಾಗಿ ಬಂದಿರತಕ್ಕಂತಹ ಒಂದು ಕಲೆ ಅಂತ. ಆ ಒಂದು ಸಂದರ್ಭದಲ್ಲಿ ಅವರು ಆ ಬಿರುಕು ಇರೋದನ್ನ ಅವರು ತಿಳಿಸ್ಕೊಟ್ಟ ನಂತರ ಏನಾಗುತ್ತೆ ಅಂತ ಹೇಳಿದ್ರೆ ಅದನ್ನ ಅವರು ಒಂದು ಪಣವಾಗಿ ತಗೊಂತಾರೆ. ಆಗ್ಲೇನೆ ಅಪ್ಪ ಮಕ್ಕಳ ಒಂದು ಸಂಗಮನೂ ಸಹ ಅಲ್ಲಿ ಆಯ್ತು ಅಂತ ಹೇಳಿ ಅನ್ಕೋಬಹುದು. ಈ ತರ ಒಂದು ಏನಾಗಿದೆ ಅಂತಂದ್ರೆ ನಮ್ಮ ದೇಶದಲ್ಲಿ ಒಂದು ರಾಜ್ಯದ ಆಡಳಿತದಲ್ಲಿ ಹಲವಾರು ಸಮುದಾಯದ ಕೊಡುಗೆಗಳಿದೆ. ಸಣ್ಣ ಸಣ್ಣ ಸಮುದಾಯಗಳನ್ನು ಸಹ ಏನಾಗಿದೆ ಅಂತಂದ್ರೆ ಒಂದು ರಾಜ್ಯನ ವೈಭವೀಕರಿಸಕ್ಕೆ ಈಗ ನಾವು ಯಾವತ್ತೂ ಕರ್ನಾಟಕವನ್ನ ನೆನೆಸ್ಕೊಳ್ತಕ್ಕಂಥದ್ದು ನಮ್ಮ ವಿಜಯನಗರ ಸಾಮ್ರಾಜ್ಯದಿಂದ. ಆ ವಿಜಯನಗರ ಸಾಮ್ರಾಜ್ಯ ಸಂಪದ್ಭರಿತವಾಯ್ತು ಅಂತ ಹೇಳಿದ್ರೆ, ಅದು ಬಹಳಷ್ಟು ಚೆನ್ನಾಗಿ ವೈಭವಿತವಾದಂತಹ ಒಂದು ಸಾಮ್ರಾಜ್ಯ ಆಯ್ತು ಅಂತ ಹೇಳಿದ್ರೆ ಅಲ್ಲಿದ್ದಂತಹ ವಾಸ್ತುಶಿಲ್ಪ ಆಗ್ಬಹುದು, ಕಲೆ ಆಗಬಹುದು, ಎಲ್ಲವೂ ಸಹ ನಾವು ತಿಳ್ಕೊಳ್ಳೇಬೇಕಾಗತ್ತೆ. ಅದಷ್ಟೇ ಅಲ್ಲ, ಹಲವಾರು ಸಮುದಾಯಗಳು ಅದಕ್ಕೆ ಸಹಕಾರವನ್ನ ಮಾಡಿರುತ್ತೆ. ಇದಾದ್ರೂ ಅರ್ಥ ಮಾಡ್ಕೊಂಡು ಏನ್ ಮಾಡಿದೆ ನಮ್ಮ ರಾಜ್ಯ ಸರ್ಕಾರ ಅಂತ ಹೇಳಿದ್ರೆ, ಈಗ 1995ನೇ ಇಸ್ವಿಯಿಂದನೂ ಯಾರು ನಮ್ಮ ಶಿಲ್ಪಕಲೆಯಲ್ಲಿ ಸಾಧನೆ ಮಾಡಿದಾರೋ ಅವರಿಗೆ ಅಮರಶಿಲ್ಪಿ ಜಕಣಾಚಾರಿ ಅವರ ಪ್ರಶಸ್ತಿಯನ್ನು ಸಹ ಇವಾಗ ನೀಡ್ತಾ ಇದೆ. ಶಿಲ್ಪಕಲೆ ಎಂದಿಗೂ ಸಾಯಲ್ಲ. ಇನ್ನೊಂದು ವಿಚಾರವನ್ನ ನಾವು ನಿಜವಾಗ್ಲೂ ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ, ನಮ್ಮ ಶಿಲ್ಪಕಲೆಗಳಿಗೆ ಬಹಳಷ್ಟು ಬೇಡಿಕೆ ಇದೆ, ಬಹಳಷ್ಟು ಬೇಡಿಕೆ ಇದೆ. ಇದು ಎಲ್ಲಪ್ಪ ಇದೆ ಅಂತ ಹೇಳಿದ್ರೆ ತುಂಬಾ ಫಾರಿನಲ್ಲೂ ಸಹ ಇದೆ. ನಾವು ಸಣ್ಣದಾದಂತಹ ಹಳ್ಳಿಯಲ್ಲೂ ನೋಡಿದಾಗ ಅಲ್ಲಿ ಸಾಲಿಗ್ರಾಮಗಳನ್ನ ನೋಡಬಹುದು. ಆ ಸಾಲಿಗ್ರಾಮಗಳ ಕಲ್ಲುನ ಕೆತ್ತಿರ್ತಕ್ಕಂಥವ್ರು ಸಹ ಅಲ್ಲಿರ್ತಕ್ಕಂತಹ ಒಂದು ಒಬ್ಬ ಶಿಲ್ಪಿನೇ ಆಗಿರ್ತಾರೆ. ಹಾಗೆ ಈ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಇದೊಂದು ದೊಡ್ಡ ಹೈಟೆಕ್ ಫ್ಯಾಷನ್ ಆಗಿ ಬೆಳೀತಾ ಇದೆ. ನಿಜವಾಗ್ಲೂ ಇದು ತಾವು ಹೇಳಿದಂತಹ ಒಂದು ಮನವಿಗಳನ್ನೆಲ್ಲವನ್ನು ನಮ್ಮ ರಾಜ್ಯ ಸರ್ಕಾರ ಸ್ವೀಕಾರ ಮಾಡಿದ್ದೇ ಆದ್ರೆ ಈ ಒಂದು ಸಮುದಾಯಕ್ಕೆ ನಿಜವಾಗಿಯೂ ಸಹ ಒಂದು ಉತ್ತಮವಾದಂತಹ ಒಂದು ಗೌರವ ದೊರಕೇ ದೊರಕುತ್ತೆ ಅಂತ ಹೇಳ್ಕೊಂತ ತಮ್ಮ ಎಲ್ಲಾ.